ಎಸ್, ಹೋರ್ಡಿಂಗ್ಸ್ ಬೋರ್ಡಿಂಗ್ಸ್ ಗಳ ಹಾವಳಿ ಹೆಚ್ಚಾಗುತ್ತಿದ್ದು, ನಿನ್ನೆ ರಾತ್ರಿ ಸುರಿದ ಭಾರೀ ಮಳೆಗೆ ಧರೆಗುಳಿದಿರುವಂತಹ ಜಾಹೀರಾತು ಫಲಕಗಳು, ಇದರಿಂದ ಯಾವುದೇ ರೀತಿ ಪ್ರಾಣಾಪಾಯ ಸಮಸ್ಯೆ ಇಲ್ಲ. ಇದರ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇರುವಂತದ್ದು. ಎಸ್, ಭಾರಿ ಮಳೆಗೆ ಗಾಳಿಗೆ ಧರೆಗುರುಳಿದ ಬೃಹತ್ ಜಾಹೀರಾತು ಫಲಕ, ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿಗೆ ಬ್ರೇಕ್ ಹಾಕಿದ್ರೆ ಹೊಣೆ ಯಾರು? ಸರ್ಜಾಪುರ ಸಮೀಪದ ಎಮ್ಮೆರೆ ಗ್ರಾಮ ಪಂಚಾಯಿತಿ ಬಳಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಶೋರೂಮ್ ಬಳಿ ಇದ್ದ ಬೃಹತ್ ಗಾತ್ರದ ನಾಮಫಲಕ ಧರೆಶಾಹಿಯಾಗಿರುವಂತದ್ದು. ಈ ರಸ್ತೆಯಲ್ಲಿ ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿ ಹೆಚ್ಚಳ ಹೆಚ್ಚಾಗಿರುವಂತದ್ದು. ಜನರ ಜೀವಗಳಿಗೆ ಕಂಟವ ಕಂಟಕವಾಗ್ತಾ ಇದೆ ಅನಾಧಿಕೃತ ಜಾಹೀರಾತು ಫಲಕಗಳು. ಈ ಹಿಂದೆ ಅನಾಧಿಕೃತ ಹೋರ್ಡಿಂಗ್ಸ್ ವಿರುದ್ಧ ಸುದ್ದಿ ಮಾಡಿದ್ದ ಈಡನ್ ಸುದ್ದಿವಾಹಿನಿ, ನಮ್ಮ ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಕರೆ ಮಾಡಿಸ್ತಿರುವಂತಹ ಗ್ಯಾಂಗ್ಗಳು. ಅಧಿಕಾರಿಗಳಿಗೆ ದೂರು ನೀಡಿದ್ರು ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅನಾಧಿಕೃತ ಹೋರ್ಡಿಂಗ್ಸ್ ತೆರವಿಗೆ ಸಾರ್ವಜನಿಕರು ಆಗ್ರಹಿಸ್ತಾ ಇರುವಂತದ್ದು. ಇನ್ನು ಭಾರಿ ಮಳೆಗೆ ಮತ್ತೆ ಗಾಳಿಗೆ ಧರೆಗುಳಿರುವಂತಹ ಜಾಹೀರಾತು ಫಲಕಗಳು, ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿಗೆ ಬ್ರೇಕ್ ಹಾಕದಿದ್ರೆ ಹೊಣೆ ಯಾರು? ಸರ್ಜಾಪುರ ಸಮೀಪದ ಎಮ್ಮೇರೆ ಗ್ರಾಮ ಪಂಚಾಯಿತಿ ಬಳಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಶೋರೂಮ್ ಬಳಿ ಇದ್ದ ಬೃಹತ್ ಗಾತ್ರದ ನಾಮಫಲಕ ಧರೆಶಾಹಿಯಾಗಿದೆ. ಈ ರಸ್ತೆಯಲ್ಲಿ ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿ ಹೆಚ್ಚಳ ಹೆಚ್ಚಾಗಿರುವಂತದ್ದು. ಇನ್ನು ಜನರ ಜೀವಗಳಿಗೆ ಕಂಟಕವಾಗ್ತಾ ಇದೆ ಅನಾಧಿಕೃತ ಜಾಹೀರಾತು ಫಲಕ. ಈ ಹಿಂದೆ ಅನಾಧಿಕೃತ ಹೋರ್ಡಿಂಗ್ಸ್ ವಿರುದ್ಧ ಸುದ್ದಿ ಮಾಡಿದ್ದ ಈಡನ್ಸ್ ನ್ಯೂಸ್, ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಕರೆ ಮಾಡಿಸುವ ಗ್ಯಾಂಗ್. ಅಧಿಕಾರಿಗಳಿಗೆ ದೂರು ನೀಡಿದ್ರು ಸಹ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಅನಾಧಿಕೃತ ಹೋರ್ಡಿಂಗ್ಸ್ ತೆರವಿಗೆ ಸಾರ್ವಜನಿಕರು ಆಗ್ರಹಿಸ್ತಾ ಇರುವಂತದ್ದು. ಏನು ಭಾರಿ ಮಳೆಗೆ ಮತ್ತು ಗಾಳಿಗೆ ಧರೆಗುರುಳಿರುವಂತಹ ಜಾಹೀರಾತು ಫಲಕ, ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿ ಬ್ರೇಕ್ ಹಾಕದಿದ್ರೆ ಹೊಣೆ ಯಾರು? ಸರ್ಜಾಪುರ ಸಮೀಪದ ಎಮ್ಮೆರೆ ಗ್ರಾಮ ಪಂಚಾಯಿತಿ ಬಳಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಶೋರೂಮ್ ಬಳಿ ಇದ್ದ ಬೃಹತ್ ಗಾತ್ರದ ನಾಮಫಲಕ ಧರೆಗುಳಿರು ಧರೆಗಿಳಿರುವಂತದ್ದು. ಈ ರಸ್ತೆಯಲ್ಲಿ ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿ ಹೆಚ್ಚಳ ಆಗಿದ್ದು ಜನರ ಜೀವಗಳಿಗೆ ಕಂಟಕವಾಗ್ತಾ ಇದೆ ಅನಾಧಿಕೃತ ಜಾಹೀರಾತು ಫಲಕ. ಈ ಹಿಂದೆ ಅನಾಧಿಕೃತ ಹೋರ್ಡಿಂಗ್ಸ್ ವಿರುದ್ಧ ಸುದ್ದಿ ಮಾಡಿದ್ದ ಈಡನ್ ಸುದ್ದಿವಾಹಿನಿ, ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಬೆದರಿಕೆ ಕರೆ ಮಾಡಿಸುವ ಗ್ಯಾಂಗ್ ಮಂದಿಗಳು.
ದೂರು ನೀಡಿದ್ರು ಸಹ ಯಾವುದೇ ರೀತಿ ರಿಯಾಕ್ಟ್ ಮಾಡಿಲ್ಲ, ಯಾರನ್ನೂ ಅರೆಸ್ಟ್ ಮಾಡಿಲ್ಲ. ಅನಾಧಿಕೃತ ಹೋರ್ಡಿಂಗ್ಸ್ ತೆರವಿಗೆ ಸಾರ್ವಜನಿಕರಿಂದ ಆಗ್ರಹಿಸ್ತಾ ಇರುವಂತದ್ದು. ಏನೋ ನಿನ್ನೆ ರಾತ್ರಿ ಸುರಿದ ನಿರಂತರ ಮಳೆ ಮತ್ತು ಗಾಳಿಗೆ ಸರ್ಜಾಪುರ ಸಮೀಪದ ಎಮ್ಮೆರೆ ಗ್ರಾಮ ಪಂಚಾಯಿತಿ ಬಳಿ ಇರುವ ಮಾರುತಿ ಸುಜುಕಿ ಶೋರೂಮ್ ಬಳಿ ಇದ್ದ ಬೃಹತ್ ಗಾತ್ರದ ಜಾಹೀರಾತು ನಾಮಫಲಕ ಧರೆಗೆ ಉರುಳಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಸರ್ಜಾಪುರ ಮತ್ತು ಬೆಂಗಳೂರು ರಸ್ತೆಯ ಉದ್ದಕ್ಕೂ ಖಾಸಗಿ ನಿರ್ದೇಶನ ಮತ್ತು ಕಟ್ಟಡಗಳ ಮೇಲೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಅತ್ತಿಬೆಲೆಯಿಂದ ಕಮಲಂಗಟ್ಟಿನವರೆಗೂ, ಗುಂಜರಾಹಿಂದ ಆನೇಕಲ್ವರೆಗೂ ಅನಾಧಿಕೃತವಾದ ಜಾಹೀರಾತು ನಾಮಫಲಕಗಳು ಸಾವಿರಾರು ಸಂಖ್ಯೆಯಲ್ಲಿದೆ. ಇವು ಜನರ ಜೀವಗಳಿಗೆ ಕಂಟಕವಾಗ್ತಾ ಇದೆ. ಇಲ್ಲಿನ ಸ್ಥಳೀಯರು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ದೂರು ನೀಡಿದ್ರು ಸಹ ಇಲ್ಲಿನ ಅಧಿಕಾರಿಗಳು ಕಂಡು ಕಾಣದಂತೆ ಮೂರ್ಖರಂತೆ ಇದ್ದಾರೆ. ಇದು ಇಂದು ಧರೆಗುರುಳಿದ ಜಾಹೀರಾತು ನಾಮಫಲಕವು ಹಿಂಬದಿಗೆ ಬಿದ್ದ ಕಾರಣ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಒಂದು ವೇಳೆ ಮುಂಭಾಗಕ್ಕೆ ಉರುಳಿ ಬಿದ್ದಿದ್ರೆ ರಸ್ತೆಯಲ್ಲಿ ಹೋಗ್ತಾ ಇರುವಂತಹ ವಾಹನ ಸವಾರರ ಮೇಲೆ ಬಿದ್ದು ಪ್ರಾಣ ಕಳೆದುಕೊಳ್ಳಬೇಕಾದ ಸಾಧ್ಯತೆಗಳಿತ್ತು. ಹಿಂಭಾಗಕ್ಕೆ ಬಿದ್ದ ಕಾರಣ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಬೋರ್ಡಿಂಗ್ಸ್ ಮತ್ತು ಹೋರ್ಡಿಂಗ್ಸ್ ಮಾಫಿಯಾ ಬೆಂಗಳೂರು ನಗ ನಗರಕ್ಕೆ ಸಮರ್ಪಕ ರಸ್ತೆಗಳು ಎಷ್ಟು ಇದೆಯೋ ಅಷ್ಟು ರಸ್ತೆಗಳಲ್ಲೂ ಸಹ ಬೋರ್ಡಿಂಗ್ಸ್ ಮಾಫಿಯಾ ದಂಧೆ ಆಗಿದೆ. ಮಾಧ್ಯಮದವರು ಸುದ್ದಿ ಮಾಡಿದ್ದಾರೆ. ವರದಿಗಾರರ ಮಿತ್ರ ಮೇಲೆ ಅನಾಮಿಕ ವ್ಯಕ್ತಿಗಳಿಂದ ಫೋನ್ ಮಾಡಿಸಿ ಬೆದರಿಕೆ ಹೂಡಿದ್ದು, ಈಗಾಗಲೇ ಸರ್ಜಾಪುರ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ನೂರು ಸಂಖ್ಯೆಯಲ್ಲಿ ಬೃಹತ್ ಗಾತ್ರದ ಜಾಹೀರಾತು ನಾಮಫಲಕಗಳನ್ನು ಅಳವಡಿಸಲಾಗಿದ್ದು, ಸರ್ಜಾಪುರದ ಟಿಫನ್ ಹೋಟೆಲ್ ಮತ್ತು ಡಿಮಾರ್ಟ್ ಪಕ್ಕದಲ್ಲಿಯೂ ಅತ್ಯಂತ ದೊಡ್ಡ ಗಾತ್ರದ ಜಾಹೀರಾತು ನಾಮಫಲಕಗಳನ್ನು ಅಳವಡಿಸಿದ್ದಾರೆ. ಒಂದು ವೇಳೆ ಈ ಎರಡು ನಾಮಫಲಕಗಳು ಧರೆಗೆ ಉರುಳಿದ್ರೆ ಸಾವು ನೋವುಗಳು ಸಂಭವಿಸ ಸಂಭವಿಸದಂತೂ ಪಕ್ಕ. ಹಾಗೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸಬೇಕು ಎಂದು ಇಲ್ಲಿನ ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ఏ కారు ఉంటే నా బస్సు పోయిటాను ఓ ఎవరు ఏం మాట్లాడకూడదు ఈడ.
ಯಾಕೆಲ್ಲ ಕರೆಕ್ಟ್ ಆನ್ ಮಾಡ್ಬೇಡ, ಎಲ್ಲ ಎಲ್ಲ
ಎಸ್, ಏನು ಸರ್ಜಾಪುರ ಸಮೀಪದ ಬಳಿ ಮಳೆ ಮತ್ತು ಗಾಳಿಗೆ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಧರೆಗುರುಳಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿಯಾದ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಂದ್ರು, ಏನು ಸರ್ಜಾಪುರ ಸಮೀಪದ ಬಳಿ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಧರೆಗುರುಳಿರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಸುಷ್ಮಿತಾ, ಏನು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಏನು ಅನಧಿಕೃತವಾಗಿ ಜಾಹೀರಾತು ಫಲಕಗಳು ಈಗಾಗಲೇ ಸಾಕಷ್ಟು ಬಾರಿ ಇಡನ್ಸ್ ವಾಹಿನಿ ಸುದ್ದಿ ಕೂಡ ಸುದ್ದಿ ಕೂಡ ಮಾಡಿದ್ವಿ.
ಹ್ಮ್
ಆದ್ರೆ ಈ ಒಂದು ಭಾಗದಲ್ಲಿ ಎಲ್ಲವೂ ಸಾಕಷ್ಟು ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ಗಳಾಗಿರ್ಬೋದು ಸಾಕಷ್ಟು ಇದಾವೆ. ಬಟ್ ಎಲ್ಲವೂ ಕೂಡ ಅನಧಿಕೃತ ಆಗಿದೆ.
ಹ್ಮ್ ಹ್ಮ್
ಯಾವುದೇ ಸಕ್ಷಮ ಪ್ರಾಧಿಕಾರಗಳಿಂದ ಯಾವುದೇ ಅನುಮತಿ ಇಲ್ಲ. ಆ ರೆವಿನ್ಯೂ ಜಾಗಗಳಲ್ಲಿ ಹಾಕ ಆಗಿರೋದಾಗಿರ್ಬೋದು, ಮತ್ತೆ ಕೆ ಆರ್ ಡಿ ಸಿ ಸಂಬಂಧಪಟ್ಟ ಆ ರಸ್ತೆಗಳಲ್ಲಿ ಅನಧಿಕೃತವಾಗಿ ಹಾಕಿರೋದಂತ ಸಾಕಷ್ಟು ಇದೆ. ಅದರಲ್ಲಿ ಕೂಡ ಯಾವುದೇ ಸೈಟ್ ವೈಜ್ಞಾನಿಕವಾಗಿ ಏನು ಈ ಬೋರ್ಡಿಂಗ್ ಗಳನ್ನ ಅಳವಡಿಸಿರಲ್ಲ. ಕೇವಲ ನೆಪ ಮಾತ್ರಕ್ಕೆ ಮೇಲೆ ಕೇವಲ ಎರಡರಿಂದ ಮೂರು ಅಡಿ ಮಾತ್ರ ಆಗದು ಒಂದಷ್ಟು ಸಿಮೆಂಟ್ ಅನ್ನ ಕಾಂಕ್ರೀಟ್ ಅನ್ನ ಹಾಕಿ ಒಂದು ಫ್ಲೆಕ್ಸ್ ಗಳನ್ನ ನಿಲ್ಸಿರ್ತಕ್ಕಂಥ ಇಲ್ಲಿ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ಇತ್ತೀಚೆಗೆ ನಿನ್ನೆ ದಿವಸ ಏನೋ ಸಂಜೆ ನಿರಂತರವಾಗಿ ಏನೋ ಮಳೆ ಹೆಚ್ಚಾಗಿರೋ ಆಗಿರ್ಬೋದು, ಮತ್ತೆ ಗಾಳಿ ಜೋರಾಗಿ ಬೀಸಿದ್ರಿಂದ ಏನೋ ಅನಧಿಕ ಯಮರೆ ಗ್ರಾಮ ಸರ್ಜಾಪುರ ಸಮೀಪದಲ್ಲಿರ್ತಕ್ಕಂಥ ಯಮರೆ ಗ್ರಾಮ ಪಂಚಾಯತಿ ಬಳಿ ಆ ಏನೋ ಇರ್ತಕ್ಕಂಥ ಏನು ಮಾರುತಿ ಶೋ ಶೋರೂಮ್ ಸುಜುಕಿ ಶೋರೂಮ್ ಬಳಿ ಇದ್ದಂತಹ ಬೃಹತ್ ಗಾತ್ರ ಜಾಹೀರಾತು ಫಲಕ ಧರೆಗೆ ಉರುಳಿ ಉರುಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಅದೃಷ್ಟವಶ ಇಲ್ಲಿ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತಾನೆ ಹೇಳ್ಬೋದಾಗಿದೆ ಸುಷ್ಮಿತಾ.
ಎಷ್ಟ್ ಚಂದ್ರು, ಈ ಹೋರ್ಡಿಂಗ್ಸ್ ಯಾರು ಹಾಕ್ಸಿದ್ರು ಅಂತ ನಿಮ್ಗೆ ಏನಾದ್ರು ಗೊತ್ತಾ?
ಖಂಡಿತವಾಗ್ಲೂ ಸುಷ್ಮಿತಾ, ಈ ಒಂದು ವಿಚಾರದಲ್ಲಿ ಈ ಹಿಂದೆ ನಾವು ಸುದ್ದಿ ಮಾಡಿ ಸುದ್ದಿ ಮಾಡ್ಲಿಕ್ಕೆ ಹೋದಾಗ ನಮ್ಮ ಪತ್ರಕರ್ತರ ಮೇಲೆ ಪತ್ರಕರ್ತರಿಗೆ ಸಾಕಷ್ಟು ಬಾರಿ ಧಮಕಿ ಕರೆಗಳನ್ನ ಹನ್ನೊಂದು ನಂಬರ್ಗಳನ್ನ ಫೋನ್ ಮಾಡಿ ಧಮಕಿ ಕರೆಗಳನ್ನ ಆಗಿರೋ ಆಗಿರೋದು ಆಗಿರ್ಬೋದು. ಮತ್ತೆ ಈ ಹಿಂದೆ ಸಾಕಷ್ಟು ಜನಪ್ರತಿನಿಧಿಗಳೇ ಈ ಒಂದು ಅನಧಿಕೃತವಾಗಿರ್ತಕ್ಕಂತ ಆ ಬ್ಯಾನರ್ಗಳ ಹಿಂದೆ ಜನಪ್ರತಿನಿಧಿಗಳೇ ಈ ಒಂದಕ್ಕೆ ಏನು ಬ್ಯಾನರ್ಗಳ ಹಿಂದೆ ಶಾಮೀಲಾಗಿ ಒಂದು ಆಗಿರ್ತಕ್ಕಂಥದ್ದು ಸಾಕಷ್ಟು ಮಾಹಿತಿಗಳನ್ನ ಆ ದೊರಕಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಯಾರಾದ್ರೂ ಅದ್ ಸಂಬಂಧಪಟ್ಟ ಅಧಿಕಾರಿಗಳು ಆ ಫ್ಲೆಕ್ಸ್ ಗಳನ್ನಾಗಿ ಬ್ಯಾನರ್ ಗಳನ್ನು ತೆಗೆದಿಕ್ಕೆ ಹೋದಾಗ ನಿನ್ ಮೇಲೆ ಸುಖ ಸುಮ್ಮನೆ ಸುಳ್ಳು ಕೇಸ್ಗಳನ್ನ ಹಾಕ್ತೀನಿ, ನೀನ್ ನನ್ನ ಹತ್ರ ದುಡ್ಡು ವಸೂಲಿ ಮಾಡ್ಲಿಕ್ಕೆ ಬಂದಿದ್ಯಾ ಅಂತ ಸುಳ್ಳು ಆರೋಪಗಳನ್ನ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಈ ರೀತಿ ನಾನು ಸುಳ್ಳು ಕಂಪ್ಲೇಂಟ್ ಅನ್ನ ಕೊಡ್ತೀನಿ, ಆಮೇಲೆ ಸಾಕಷ್ಟು ಜನ ಬಂದಿದ್ದಾರೆ, ಏನು ನೂರು ಇನ್ನೂರು ಎರಡ್ ಸಾವಿರ ಮೂರ್ ಸಾವಿರ ತಗೊಂಡೋಗಿ ನೀನ್ ಏನ್ ಮಾತಾ ನೀನ್ ಏನ್ ಮಾಡ್ಕೋತೀಯ ಅನ್ನೋ ಮಾತುಗಳನ್ನ ಹೇಳೋದಾಗಿರ್ಬೋದು.
ಹ್ಮ್
ಮತ್ತೆ ಆ ಅಧಿಕ ಅಲ್ಲಿ ಹೋದಂತ ಅಧಿಕಾರಿಗಳಿಗೆ ತುಚ್ಛವಾಗಿ ಮಾತಾಡೋದು, ಅವಾಚ್ಯ ಶಬ್ದಗಳನ್ನ ನಿಂದಿಸೋದಾಗಿರ್ಬೋದು. ಸಾಕಷ್ಟು ಘಟನೆಗಳು ಈ ಒಂದು ಭಾಗದಲ್ಲಿ ಆಗಿರ್ತಕ್ಕಂಥದ್ದು. ಈ ಮುಂದೆ ಈ ಹಿಂದೆ ಏನು ಅನಧಿಕೃತವಾಗಿರ್ತಕ್ಕಂಥ ಎಲ್ಲಾ ಬ್ಯಾನರ್ಗಳೊಂದಿಗೆ ಬಲಾಢ್ಯ ಜನಪ್ರತಿನಿಧಿಗಳೇ ಈ ಒಂದು ಜನ ಜನರಗೋಸ್ಕರ ಜನರಿಂದ ಆಯ್ಕೆಯಾದ ಅಧಿಕಾರ ಏನು ಜನಪ್ರತಿನಿಧಿಗಳೇ ಈ ಹಿಂದೆ ಇದ್ದು ಜನರಿಗೋಸ್ಕರ ಕೆಲಸ ಮಾಡುವಂತಹ ಜನಪ್ರತಿನಿಧಿಗಳು ಜನರ ಪ್ರಾಣದ ಜೊತೆ ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಸುಷ್ಮಿತಾ.
ಹ್ಮ್ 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 ಎಷ್ಟ್ ಚಂದ್ರು, ಒಂದು ಗ್ಯಾಂಗ್ ಇಂದ ಕಾಲ್ ಬರ್ತಾ ಇದೆ, ಪತ್ರಕರ್ತರಿಗೆ ಬೆದರಿಕೆ ಆಗ್ತಾ ಇದೆ ಅಂತ ಹೇಳ್ತಾ ಇದೀರಾ. ಆ ಗ್ಯಾಂಗ್ ಯಾವ್ದು, ಅವ್ರು ಯಾರ್ ಕಡೆಯಿಂದ ಫೋನ್ ಮಾಡ್ತಿದ್ದಾರೆ ಅನ್ನೋದೇನಾದ್ರು ತಿಳಿದು ಬಂದಿದ್ಯಾ?
ಖಂಡಿ ಖಂಡಿತ ಸುಷ್ಮಿತಾ, ಈ ಒಂದು ವಿಚಾರದಲ್ಲಿ ಈಗಾಗಲೇ ಏನೋ ಉನ್ನತ ಅಧಿಕಾರಿಗಳಿಗೆ ಈ ಒಂದು ವಿಚಾರನ ಗಮನಕ್ಕೆ ತಗೊಬಂದು ಅವರ ಕಂಪ್ಲೇಂಟ್ ಅನ್ನ ಮಾಡೋದ್ರಕ್ಕ ಮುಂದಿನ ದಿನಗಳಲ್ಲಿ ಆ ನಾವು ಈ ಫ್ಲೆಕ್ಸ್ ಬ್ಯಾನರ್ ಗಳನ್ನ ತೆರುವಂತ ತೆರವು ಮಾಡುವಂತ ಎಲ್ಲಾ ಕಾರ್ಯಗಳನ್ನ ಆ ಇಡನ್ಸ್ ವಾಹಿನಿಯ ಪರವಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇದಲ್ಲದೆ ಈ ಹಿಂದೆ ಇರ್ತಕ್ಕಂಥ ಈ ಹಿಂದೆ ಕ್ಷೇತ್ರದ ಶಾಸಕರು ಈ ಒಂದು ಈ ವಿಚಾರವನ್ನ ಗಮನಕ್ಕೆ ತಗೋಬೇಕು.
ಹ್ಮ್ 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 ಹ್ಮ್
ತಮ್ಮ ಬೆಂಬಲಿಗರಾಗಿರ್ಬೋದು ಅಥವಾ ಯಾವುದೇ ಪಕ್ಷದ ಜನಪ್ರತಿನಿಧಿಗಳು ಈ ಹಿಂದೆ ಏನು ಜಾಹೀರಾತು ಫಲಕಗಳಲ್ಲಿ ಇರ್ತಕ್ಕಂತ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಆ ರೌಡಿ ಹಿನ್ನೆಲೆ ಇರ್ತಕ್ಕಂತ ರೌಡಿಗಳಾಗಿರ್ಬೋದು, ಯಾವುದೇ ರೀತಿಯ ಯಾರೇ ಬಂದ್ರು ಸಹ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಓಟನ್ನ ಮತವನ್ನ ಚಲಾಯಿಸಿ ಅವ್ರನ್ನ ಗೆಲ್ಸಿರ್ತಾರೆ.
ಹ್ಮ್ ಹ್ಮ್
ಅವರ ಜೀವನದ ಜೊತೆ ಅದರಲ್ಲೂ ಆಟ ಆಡಬಾರ್ದು ಅಂತ ಕ್ಷೇತ್ರದ ಶಾಸಕರು ಈ ವಿಚಾರ ಇಡನ್ಸ್ ವಾಹಿನಿಯ ಪರವಾಗಿ ಮನವಿಯನ್ನ ಮಾಡುವುದರ ಮೂಲಕ ಶಾಸಕರಿಗೆ ಏನು ಕರೆಯನ್ನ ನೀಡ್ಬೋದು ಅಂತ ಹೇಳ್ಬೋದಾಗಿದೆ ಸುಷ್ಮಿತಾ.
ಎಷ್ಟ್ ಚಂದ್ರು, ಏನಂತ ಅಂದ್ರೆ ನಿನ್ನೆ ರಾತ್ರಿ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಧರೆಗಿಳಿದಿರುವಂತದ್ದು. ಆದ್ರೆ ಇದು ಅಧಿಕಾರಿಗಳು ಅಲ್ಲಿಗೆ ಬಂದು ಏನಂತ ಹೇಳಿದರೆ, ಬೇರೆ ಹೋರ್ಡಿಂಗ್ಸ್ ಬಗ್ಗೆ ತೆಗಿಸ್ತೀವಿ ಅಂತ ಹೇಳಿದ್ರ?
ರಾಧಿಕಾ, ಈ ಒಂದು ವಿಚಾರದಲ್ಲಿ ಒಂದಷ್ಟು ಅಧಿಕಾರಿಗಳು ಅದರಲ್ಲೂ ಕೂಡ ಶಾಮೀಲಾಗಿರೋ ಒಂದಷ್ಟು ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿರ್ತಾರೆ.
ಓ ಓಕೆ. ಹ್ಮ್ ಹ್ಮ್
ಒಂದಷ್ಟು ಆ ಅಧಿಕಾರಿಗಳು ತೆರವನ್ನ ಮಾಡ್ಲಿಕ್ಕೆ ಬಂದಾಗ ಅವ್ರನ್ನ ತುಚ್ಛವಾಗಿ ಮಾತಾಡೋದಾಗಿರ್ಬೋದು, ಅವಾಚ್ಯ ಶಬ್ದಗಳ ನಿಂದನೆ ಮಾಡೋದಾಗಿರ್ಬೋದು, ಆ ಸಾಕಷ್ಟು. ಆಮೇಲೆ ನೀನು ಅಲ್ಲೇ ಇದ್ರೆ ನಿನ್ನ ಆ ಏನು ಸಾಯಿಸ್ಬಿಡ್ತೀನಿ ಅನ್ನೋ ಮಾತುಗಳನ್ನ, ಅಂದ್ರೆ ಧಮಕಿಯನ್ನ ಹಾಕುವುದರ ಎಲ್ಲವೂ ಕೂಡ ರೌಡಿ ಹಿನ್ನೆಲೆ ಅಂತ ಈ ಎಲ್ಲವೂ ಕೂಡ ನಡೀತಿದೆ. ಅಂದ್ರೆ ಅವ್ರು ಹೇಳ್ ಆ ಏನು ಈ ಫ್ಲೆಕ್ಸ್ ಗಳನ್ನ ಹಾಕಿದ್ದಾರೆ.
ಹ್ಮ್ ಹ್ಮ್
ಅವ್ರು ಹೇಳಿದಂತಹ ರೀತಿಯಲ್ಲಿ ಕೇಳಿದ್ರೆ ಅವ್ರಿಗೆ ಒಂದು ಒಂದಷ್ಟು ಏನು ಚಿಲ್ಲರೆ ಹಣವನ್ನ ಅದ ಕೊಟ್ಟು ಅವ್ರನ್ನ ಜೊತೆಲಿ ಇಟ್ಕೊಳ್ಳೋ ಆಗಿರ್ಬೋದು.
ಹ್ಮ್
ಇನ್ ಕೇಸ್ ಅವ್ರಿಗೆ ನೀಡುವಂತ ಚಿಲ್ಲರೆ ಹಣ ದೂರ ಇದು ತಗೊಂಡ್ರ ಅವರ ಇದು ಕಾನೂನು ರೀತಿ ಕ್ರಮವನ್ನ ತೆಗೆದುಕೊಂಡು ಹೋದ್ರೆ ಜನಪ್ರತಿನಿಧಿಗೆ ಒಂದಷ್ಟು ಬಲಾಢ್ಯ ಜನಪ್ರತಿನಿಧಿಗಳಿಂದ ಆಗಿರ್ಬೋದು ಅಥವಾ ರೌಡಿಸಮ್ ಹಿನ್ನೆಲೆ ಅವ್ರಿಂದ ಧಮಕಿಗಳಾಗಿರ್ಬೋದು, ಸುಳ್ಳು ಕಂ ಅಧಿಕಾರಿಗಳ ಮೇಲೆ ನಾನು ಸುಳ್ಳು ಕಂಪ್ಲೇಂಟ್ ಅನ್ನ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಪತ್ರಕರ್ತರಲ್ಲಿ ಏನಾದ್ರು ಹೋಗಿ ಕೇಳಿದ್ರೆ ಯಾರೋ ಬಂದಿದ್ ಯಾರೋ ಪತ್ರಕರ್ತರು ಬಂದಿದ್ರು ಅವ್ರಿಗೆ ನಾನು ದುಡ್ಡು ಅಷ್ಟು ದುಡ್ಡು ಕಟ್ ಕೊಟ್ ಕಳಿಸ್ತೀನಿ, ನೀನ್ ಬಂದಿದ್ಯಾ, ನೀನ್ ಕೊಟ್ ಕಳಿಸ್ತೀನಿ, ನೀನ್ ತಗೊಂಡೋಗು, ಇಲ್ಲಾಂದ್ರೆ ನಿನ್ ಮೇಲೆ ನಾನು ಸುಳ್ಳು ಕಂಪ್ಲೇಂಟ್ ಅನ್ನ ಕೊಡ್ತೀನಿ, ದುಡ್ಡು ವಸೂಲಿ ಮಾಡಕ್ ಬಂದಿದ್ಯಾ ಅಂತ ಅಂದ್ಬಿಟ್ಟು ನಾನು ನಿನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಅನ್ನ ಕೊಡ್ತೀನಿ, ನನ್ನಲ್ಲಿ ನಾನು ಬಲಾಢ್ಯ ಇದ್ದೀನಿ, ನಾನು ನನ್ನ ಬಗ್ಗೆ ನನ್ನ ಹಿಂದೆ ಎಲ್ಲವೂ ನನ್ನ ಹತ್ರ ದುಡ್ಡಿದೆ, ರಾಜಕೀಯ ವ್ಯಕ್ತಿಗಳಿದೆ, ರೌಡಿಸಮ್ ಹಿನ್ನೆಲೆ ಅಂತ ಎಲ್ಲಾ ವಿವೇಕಗಳು ನನ್ನ ಹತ್ರ ಇದಾವೆ, ನೀನ್ ನನ್ನ ಏನು ಕೂಡ ಮಾಡುವಂತ ಅನ್ನುವಂತ ರೀತಿಯಲ್ಲಿ ಮಾಡುವಂತ ಧಮಕಿ ಕರೆಗಳಾಗಿರೋದು ಎಲ್ಲವೂ ಕೂಡ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲ ಆಗ್ತಿದ್ರು ಆಗ್ತಿದ್ರು ಕೂಡ ಜನರಿಂದ ಜನರಿಗೋಸ್ಕರ ಮೂರು ಬಾರಿ ಕ್ಷೇತ್ರದ ಶಾಸಕರು ಆನೇಕಲ್ ಆ ಕ್ಷೇತ್ರದಲ್ಲಿ ಗೆದ್ದು ಬಂದಿದ್ದಾರೆ.
ಓಕೆ.
ಈ ಕ್ಷೇತ್ರದ ಶಾಸಕರು ಏನ್ ಮಾಡ್ತಿದ್ದಾರೆ ಕಣ್ಮುಚ್ಕೊಂಡ್, ಯಾಕಂದ್ರೆ ಕ್ಷೇತ್ರದಲ್ಲಿ ಇವರು ಸಂಚಾರ ಮಾಡ್ತಾನೆ ಇರ್ತಾರೆ. ಸಂಚಾರ ಮಾಡುವಂತ ಸಂದರ್ಭದಲ್ಲಿ ಅಷ್ಟು ದೊಡ್ಡ ಫ್ಲೆಕ್ಸ್ ಬ್ಯಾನರ್ಗಳು ಕಾಣಿಸೋದಿಲ್ವಾ? ಅದೇ ಅದು ಬಿದ್ರೆ ಏನಾದ್ರು ಬಿದ್ರೆ ವಾಹನ ಚಾಲಕರಿಗಾದ್ರು ಅಕ್ಕಪಕ್ಕ ಇರೋ ಹೋಟ್ಲ್ಗಳ ಹೋಟ್ಲ್ಗಳ ಕೆಳಗಡೆ ಅಲ್ಲಿ ಓಡಾಡುವ ಜನರಿಗಾಗಿರ್ಬೋದು ಏನೋ ಪ್ರಾಣಪ ಪ್ರಾಣಾಪಾಯ ಆಗುತ್ತೆ, ಅವ್ರಿಗೆ ಪ್ರಾಣ ಸಂಕಟ ಬರುತ್ತೆ ಅನ್ನೋದು ಶಾಸಕರಿಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್
ಇಲ್ಲ ಗೊತ್ತಿದ್ರು ಕೂಡ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ?
ಹ್ಮ್ ಹ್ಮ್
ಅಥವಾ ಎಲ್ಲವೂ ಕೂಡ ಒಂದ್ ರೀತಿ ಪ್ರಶ್ನಾತೀತವಾಗಿ ಇಲ್ಲಿ ಕಂಡು ಬರ್ತದೆ ಅಂತಾನೆ ಹೇಳ್ಬೋದಾಗಿ ಸುಷ್ಮಿತಾ.
ಎಷ್ಟಂದ್ರು ಇಷ್ಟೆಲ್ಲಾ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ಎಸ್, ಏನು ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಗೆ ಮತ್ತು ಗಾಳಿಗೆ ಧರೆಗುರುಳಿರುವಂತಹ ಬೃಹತ್ ಜಾಹೀರಾತು ಫಲಕ. ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೆ ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿಗೆ ಬ್ರೇಕ್ ಹಾಕದಿದ್ರೆ ಹೊಣೆ ಯಾರು? ಯಾವ್ದಾದ್ರೂ ಪ್ರಾಣಾಪಾಯ ಸಂಭವಿಸಿ ಯಾರಿಗಾರು ಜೀವಹಾನಿ ಆಗಿದ್ರೆ ಯಾರು ಹೊಣೆ? ಸರ್ಜಾಪುರ ಸಮೀಪದ ಎಮ್ಮೆರೆ ಗ್ರಾಮ ಪಂಚಾಯಿತಿ ಬಳಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಶೋರೂಮ್ ಬಳಿ ಇದ್ದ ಬೃಹತ್ ಗಾತ್ರದ ನಾಮಫಲ ಧರೆಶಾಯಿ ಆಗಿರುವಂತದ್ದು. ಇನ್ನು ಈ ರಸ್ತೆಯಲ್ಲಿ ಅನಾಧಿಕೃತ ಹೋರ್ಡಿಂಗ್ಸ್ ಹಾವಳಿಗೆ ಹೆಚ್ಚಳ ಆಗಿರುವಂತದ್ದು. ಇನ್ನು ಜನರ ಜೀವಗಳಿಗೆ ಕಂಟಕವಾಗ್ತಾ ಇದೆ ಅನಾಧಿಕೃತ ಜಾಹೀರಾತು ಫಲಕಗಳು. ಈ ಹಿಂದೆ ಅನಾಧಿಕೃತ ಹೋರ್ಡಿಂಗ್ಸ್ ವಿರುದ್ಧ ಸುದ್ದಿ ಮಾಡಿದ್ದ ಈಡೆನ್ಸ್ ವಾಹಿನಿ ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಬೆದರಿಕೆಯ ಕರೆ ಒಡ್ತಾ ಇರುವಂತದ್ದು. ಇನ್ನು ಅಧಿಕಾರಿಗಳಿಗೆ ದೂರು ನೀಡಿದ್ರು ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇನ್ನು ಹೋರ್ಡಿಂಗ್ಸ್ ತೆರವಿಗೆ ಸಾರ್ವಜನಿಕರು ಆಗ್ರಹಿಸ್ತಾ ಇರುವಂತದ್ದು.
ఏ కారు ఉంటే నా బస్ ఇదాను ఓ ఎవరు ఏం మాట్లాడకూడదు ఈడ. ఎవడ
ಎಸ್, ಏನು ನಿನ್ನೆ ರಾತ್ರಿ ಸುರಿದ ಮಳೆ ಮತ್ತು ಗಾಳಿಗೆ ಸರ್ಜಾಪುರ ಸಮೀಪದ ಬಳಿ ಇರುವ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಧರೆಗುರುಳಿರುವಂತದ್ದು. ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ಕೆಎಸ್ ಪಕ್ಷದ ಮುಖಂಡರಾದ ಮಹೇಶ್ ರೆಡ್ಡಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಹೇಶ್ ಅವರೇ, ಏನು ನಿನ್ನೆ ಸರ್ಜಾಪುರ ಬಳಿ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಧರೆಗುರುಳಿರುವಂತದ್ದು, ಇದರ ಕುರಿತು ನೀವೇನ್ ಹೇಳ್ತೀರಾ?
ನಮಸ್ಕಾರ ಮೇಡಮ್. ಈಗ ನನ್ನ ಹೆಸರು ನೀವು ಹೇಳಿದ್ರ ಮಹೇಶ್ ರೆಡ್ಡಿ ಅಂತ.
ನಮಸ್ತೆ ಸರ್.
ಈಗ ನೀವ್ ಏನ್ ಹೇಳಿದ್ರ ಹೋರ್ಡಿಂಗ್ಸ್ ಬೋರ್ಡ್ ಬಿದ್ದಿದೆ ಅನ್ನೋದಕ್ಕೆ, ಬೋರ್ಡ್ ಯಾವ್ದ್ರಲ್ಲಿ ಬಿದ್ದಿದೆ, ಎಲ್ಲಿ ಬಿದ್ದಿದೆ ಅದನ್ನ ದಯವಿಟ್ಟು ಸಾರ್ವಜನಿಕರಿಗೆ ತಿಳಿಸಿ. ಆ ಸರ್ವೆ ನಂಬರ್ ಅದು ನಲವತ್ನಾಲ್ಕು ಎಮರೆ ಗ್ರಾಮ ಎಮರೆ ಬರುತ್ತೆ, ಎಮರೆ ಗ್ರಾಮ ಪಂಚಾಯತಿ ಸರ್ವೆ ನಂಬರ್ ನಲವತ್ನಾಲ್ಕು. ಅದು ಬಂದ್ಬಿಟ್ಟು ಇದೆ.
ಸರ್, ನಿಮ್ಮ ಧ್ವನಿ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ, ನೆಟ್ವರ್ಕ್ ಇರೋ ಜಾಗಕ್ಕೆ ಬರ್ತೀರಾ?
ಆ ಜಾಗ ಬಂದು ಸರ್ಕಾರ. ಈಗ ಈಗ ಕೇಳಿಸ್ತಾ ಇದೆಯಾ ಮೇಡಮ್?
ಹಾ ಸರ್, ಕೇಳಿಸ್ತಾ ಇದೆ, ಹೇಳಿ.
ಇದು ಯಮರೆ ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಬರುವ ಜಾಗ, ಯಮರೆ ಜಾಗ, ಯಮರೆ ಗ್ರಾಮದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇದು ಸರ್ವೆ ನಂಬರ್ ಬಂದು ನಲವತ್ನಾಲ್ಕು.
ಹ್ಮ್
ಇದು ಗುಂಡು ತೋಪು ಅಂತಾರೆ. ಇದಂದ್ರೆ ಸರ್ಕಾರಿಯ ಗುಂಡು ತೋಪು.
ಹ್ಮ್
ಸರ್ಕಾರಿ ಜಾಗದಲ್ಲಿ ಬೋರ್ಡ್ ಹಾಕೊಂಡು ಅಷ್ಟು ರಾಜಾರೋಷವಾಗಿ ಬೋರ್ಡ್ ಹಾಕಿ ಬಾಡಿಗೆ ಕೊಟ್ಟು ಯಾರೋ ಒಬ್ಬ ಮೂರನೇ ವ್ಯಕ್ತಿ ತಿಂತಾ ಇದ್ರು ಕೂಡ ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಆಗಲಿ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಏನ್ ಏನ್ ಮಾಡ್ತಾ ಇದಾರೆ, ಏನ್ ಅದ್ ನೋಡ್ಕೊಂಡ್ ಕತ್ತೆ ಮೇಯಿಸ್ತಾ ಇದಾರೆ ಅಧಿಕಾರಿಗಳು ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿದೆ.
ಹ್ಮ್
ಯಾಕೆ ನಾನು ಈ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಅಧಿಕಾರಿಗಳ ಸರ್ಕಾರಿ ಜಾಗಗಳಲ್ಲಿ ಏನಿದೆ ಏನಿಲ್ಲ ಅಂತ ನೋಡ್ಕೊಬೇಕಾಗಿರೋದೇ ವಿ ಎ ಆರ್ ಐ ಮತ್ತು ಡಿ ಟಿ ಈ ಲೈನ್ ಆಗಿ ಅಧಿಕಾರಿಗಳನ್ನ ಕೊಟ್ಟು ಸಂಬಳ ಕೊಡ್ತಾ ಇದ್ರು.
ಹ್ಮ್
ಒಂದು ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟ್, ಇನ್ನೊಂದು ಕಡೆ ನಾವು ಪಂಚಾಯತಿ ಕಡೆ ಬಂದ್ರೆ ಸೆಕ್ರೆಟರಿ ಕೆಳಗಡೆ ಹಂತದಲ್ಲಿ ಪಿ ಒನ್ ಇಂದ ಬರ್ತಾರೆ, ಇರ್ಲಿ, ಕೆಳಗಡೆ ಕೆಳಗಡೆ ಅರ್ಜಿ ಇವ್ರನ್ನ ಬಿಟ್ಟು ಆ ಸೆಕ್ರೆಟರಿ, ಪಿ ಡಿ ಒ ಮತ್ತು ಇ ಒ ಮತ್ತು ಸಿ ಒ ಈ ಜಾಗದಲ್ಲಿ ಇರುವಾಗ ಸುಪೋದ್ಯದಲ್ಲಿ ನೋಡ್ಕೊಬೇಕಾಗಿರುವ ಗುಂಡುತೋಪು ಜಾಗಗಳನ್ನ ಪಿ ಡಿ ಒ, ಆ ಗ್ರಾಮ ಪಂಚಾಯತಿ ಪಿ ಡಿ ಒ ಮತ್ತು ಅಲ್ಲಿರುವ ವಿ ಎ ಏನು ಯಾರನ್ನ ಅಕ್ರಮ ಈಗ ಆ ಜಾಗನ ಯಾರನ್ನ ಕಬ್ಲೆ ಮಾಡ್ ಕಬಳಿಕೆ ಮಾಡ್ಕೊಂಡಿದ್ರೆ ಇವರು ತೆರವುಗೊಳಿಸ್ಕೊಡ್ಬೇಕಾಗತ್ತೆ, ಯಾರು ರೆವಿನ್ಯೂ ಡಿಪಾರ್ಟ್ಮೆಂಟ್.
ಹ್ಮ್ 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 ಹ್ಮ್
ಹಾಗಾಗಿ ಇವ್ರಿಗೇನು ಇವ್ರಿಗೆ ಸಂಬಳ ಕೊಡ್ತಲ್ಲ, ಸಾವಿರಾರು ರೂಪಾಯಿ ಸಂಬಳ ಕೊಡ್ತಿರು. ಒಂದು ವಿ ಎಗೆ ಸಂಬಳ ಸುಮಾರು ಅರವತ್ತರಿಂದ ಎಪ್ಪತ್ ಸಾವಿರ ಇರುತ್ತೆ ಮೇಡಮ್
ಹ್ಮ್ ಹೌದು
ಅಲ್ವಾ? ಅಷ್ಟು ಸಂಬಳ ಕೊಟ್ಟು ನಾವ್ ಇಟ್ಕೊಂಡ್ಮೇಲೆ ಆ ವಿ ಎ ನೋಡ್ಕೊಂಡಿಲ್ಲ ಅಂದ್ರೆ ಅವ್ರ ಮೇಲೆ ಯಾರು ಪನಿಷ್ಮೆಂಟ್ ಮಾಡ್ಬೇಕಾಯ್ತು? ಅಧಿಕಾರಿಗಳು ಮಾಡಿಲ್ಲ ಅಂದಾಗ ಏನಕ್ಕೆ ನಮ್ಗೆ ಈ ವ್ಯವಸ್ಥೆ ಬೇಕು?
ಹ್ಮ್
ಸರ್ಕಾರಿ ಜಾಗದಲ್ಲಿ ಬೋರ್ಡ್ ಬಿದ್ದು ಯಾರ ಮೇಲೆನ ಬಿದ್ದಿದ್ರೆ ಎಷ್ಟು ದೊಡ್ಡ ಅನಾಹುತ ಆಗ್ತಾ ಇತ್ತು.
ಹೌದು.
ಯಾರ ಮೇಲೆ ಎಫ್ I R ಮಾಡ್ತಾ ಇದ್ರು ನೀವು?
ಹ್ಮ್
ಸರ್ಕಾರಿ ಜಾಗ ಅಂತಿತ್ತು, ಗುಂಡುತೋಪ್ ಅಂತಿತ್ತು. ಗುಂಡುತೋಪಲ್ಲಿ ಯಾರ ಮೇಲೆ ಎಫ್ I R ಮಾಡ್ತಾ ಇದ್ರಿ? ಮಾಡಿದ್ರೆ ಪಿ ಡಿ ಒ ಮೇಲೆ ಮಾಡ್ಬೇಕು, ಮಾಡಲ್ಲ.
ಹ್ಮ್
ಈಗ ಆಕ್ಚುಲಿ ಸರ್ಕಾರಿ ಜಾಗದಲ್ಲಿ ಇರೋದ್ರಿಂದ ದಯವಿಟ್ಟು ನೀವು ಇದನ್ನ ಪ್ರಚಾರ ಮಾಡಿ.
ಹ್ಮ್ ಹ್ಮ್
ಇಲ್ಲಿ ಅಲ್ಲಿನ ಪಿ ಡಿ ಒ ಮತ್ತು ಅಲ್ಲಿನ ವಿ ಎ ಮತ್ತು ಆರ್ ಐಗೆ ಅಲ್ಲಿನ ಎಫ್ I R ಆಗ್ಬೇಕಾಗುತ್ತೆ.
ಹ್ಮ್
ಸರ್ಕಾರಿ ಜಾಗದಲ್ಲಿ ಹಾಕಕ್ ಬಿಟ್ಟಿರೋದೇ ತಪ್ಪು ನನ್ನ ವಾದ ಒಂದು.
ಹ್ಮ್ ಓಕೆ.
ಸೆಕೆಂಡ್ ವಾದಕ್ಕೆ ಬರೋದಾದ್ರೆ, ಸರ್ಕಾರಿ ಜಾಗದಲ್ಲಿ ಇಷ್ಟು ಬೃಹತ್ ಬೋರ್ಡ್ ಹಾಕಿ ಬೀಳುವವರೆಗೂನು ಯಾರೇ ಸಾರ್ವ ಸಾರ್ವ ಸಾರ್ವಜನಿಕ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು?
ಹ್ಮ್ ಹ್ಮ್
ಇದ್ರ ಬಗ್ಗೆ ಮೇಲೆ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಕೊಟ್ಟು ನಿಮ್ ಕೈಲಿ ಆಗಿಲ್ಲ, ವಿ ಎ ಕೈಲಿ ತೆರವುಗೊಳಿಸಕ್ಕಾಗಿಲ್ಲ, ಮೇಲೆ ಅಧಿಕಾರಿಗಳು ನೀವು ಕೊಡ್ಬೇಕಾಯ್ತಲ್ಲ, ಮನೆ ಕೊಡ್ಬೇಕಾಯ್ತು. ಈ ತರ ಸರ್ಕಾರಿ ಜಾಗದಲ್ಲಿ ಇದೆ, ದಯವಿಟ್ಟು ತೆರವುಗೊಳಿಸಿ ತಹಸೀಲ್ದಾರ್ ಅಂತ ಕೊಡ್ಬೋದಾಯ್ತಲ್ಲ.
ಹ್ಮ್
ಇಚ್ಛಾಶಕ್ತಿ ಇಲ್ಲದ ಕೊರತೆ ಅಧಿಕಾರಿಗಳಲ್ಲಿ ಮೇ ಎಲ್ಲ ನಿಮ್ಗೆ ಕಣ್ಣೆದ್ರಲ್ಲಿ ಕಾಣಿಸ್ತಾ ಇದೆ ಮೇಡಮ್. ಈಗ ಬೋರ್ಡ್ ಬಿದ್ದಿದೆ, ಅದು ಈಚೆ ಇವಾಗ್ಲೂ ನಿಮ್ಗೂ ಗೊತ್ತಿಲ್ಲ ನೋಡಿ, ಅದು ಸರ್ಕಾರಿ ಜಾಗ ಗುಂಡುತೋಪು ಅನ್ನೋದು ಸಾರ್ವಜನಿಕರಿಗೆ ಗೊತ್ತೇ ಇಲ್ಲ, ಪ್ರೈವೇಟ್ ಜಾಗ ಅನ್ಕೊಂಡಿದ್ದಾರೆ.
ಹ್ಮ್ ಇಲ್ಲ ಇಲ್ಲ, ಸರ್ಕಾರಿ ಜಾಗ ಅಂತ ತಿಳಿದು ಬಂದಿರೋದಕ್ಕೆ ನಾವು ಸುದ್ದಿ ಮಾಡಿದ್ದು ಸರ್. ಸರ್ಕಾರಿ ಜಾಗ ಅಂತ ತಿಳಿದು ಬಂದಿದೆ.
ಈಗ ನಾನು ರಾತ್ರಿ ಮೇಡಮ್, ರಾತ್ರಿಯಿಂದ ತಹಸೀಲ್ದಾರ್ಗೆ ಸಾರಿ ಎ ಸಿಗೆ ಮತ್ತು ತಹಸೀಲ್ದಾರ್ಗೆ ಮತ್ತು ಡಿ ಟಿಗೆ ಮತ್ತು ಆರ್ ಎ ವಿ ಎಗೆ ಎಲ್ಲಾರ್ಗು ನಾನು ಮೆಸೇಜ್ ಮಾಡಿದ್ದೀನಿ, ಇದು ಸರ್ಕಾರಿ ಜಾಗದಲ್ಲಿ ಬಿದ್ದಿದೆ, ತಾವೆಲ್ಲ ಏನ್ ಮಾಡ್ತಾ ಇದ್ದೀರಾ ನೀವು?
ಹ್ಮ್ ಹ್ಮ್ ಹ್ಮ್
ಸಾಟರ್ಡೆ ಸಂಡೇ ಆಗಿದ್ದಕ್ಕೆ ನಾನು ಕರೆ ಮಾಡ್ಲಿಲ್ಲ.
ಓಕೆ.
ಮಂಡೇ ಈಗ ನಾಳೆ ಏನಾಗುತ್ತೆ, ಇವ್ರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಮಂಡೇ ನಾವೇನಿದೆ ಈಗ ನಾವು ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡಿದ್ದೀರಿ, ನಮ್ಗೆಲ್ಲ ಗೊತ್ತಿದೆ ಕೆ ಆರ್ ಎಸ್ ಪಾರ್ಟಿಯಿಂದ ಯಾವ ಅಧಿಕಾರಿ ಕೆಲಸ ಮಾಡಲ್ವೋ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀರಿ.
ಹ್ಮ್ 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 ಓಕೆ.
ಅವ್ರಿಗೆ ಒಂದು ಹಾರ, ಹಿರಿ ಏನು ಮೈಸೂರು ಪೇಟ ಮತ್ತು ಶಾಲು ಒದಿಸಿ ಚಿಟಿಕೆ ಹಾಕಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀರಿ ನಾವು.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಕೆಲಸ ಮಾಡ್ತಾ ಇಲ್ಲ, ಕೆಲಸ ಮಾಡಿ, ಇಲ್ಲಾಂದ್ರೆ ಇಲ್ಲಿಂದ ಬಿಟ್ಟು ತೊಲಗಿ ಅಂತ.
ಓಕೆ. ಹ್ಮ್ ಹ್ಮ್
ನಾವು ಆ ಸನ್ಮಾನ, ಇದು ಅವಮಾನ ಅಲ್ಲ, ಸನ್ಮಾನ ಅನ್ಕೊಳ್ಳಿ ಅವರು ಪಾಪ.
ಓಕೆ ಓಕೆ.
ಯಾಕಂದ್ರೆ ಸಂಬಳ ಕೊಟ್ಟು ಇವ್ರ ಮನೆಗಳಿಗೆ ಆರಾಮಾಗಿ ಕುತ್ಕೊಂಡಿರ್ಲಿ ಅಂತ ಸಂಬಳ ಕೊಡೋದಿಲ್ಲ. ನಾವೆಲ್ಲ ಸಾರ್ವಜನಿಕರು ಒಂದಕ್ಕೆ ನಾಲ್ಕಷ್ಟು ತೆರಿಗೆಗಳಾಗ್ತಾ ಇದಾರೆ ಗೌರ್ಮೆಂಟ್, ನಾವೆಲ್ಲ ತೆರಿಗೆ ಕಟ್ತಾ ಇದ್ರಿ ಮೇಡಮ್.
ಹ್ಮ್
ಹಾಗಾಗಿ ಇದು ಸರ್ಕಾರಿ ಜಾಗದಲ್ಲಿ ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಏನ್ ಕೆಲಸ ಆಗ್ತಾ ಇಲ್ಲ, ಅಧಿಕಾರಿಗಳಿಗೆ ಗೊತ್ತಿದೆ, ಪ್ರತಿಯೊಂದು ಅಧಿಕಾರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ನನಗೆ ಯಾಕೆ ಅನ್ನೋ ಇದರಿಂದ ಅಧಿಕಾರಿಗಳ ದಪ್ಪ ಚರ್ಮದಿಂದ ಇಷ್ಟೆಲ್ಲ ಆಗ್ತಾ ಇರೋದು. ಹಾಗಾಗಿ ಇದನ್ನ ಏನು ಹೊಣೆ ಆದ್ರೂ ವಿ ಎ ಮತ್ತು ಆರ್ ಎ ಮತ್ತು ಪಿ ಡಿ ಒ ಮೇಲೆ ಮತ್ತು ಸೆಕ್ರೆಟರಿ ಮೇಲೆ ಜರುಗಿಸ್ಬೇಕು, ಕಾನೂನು ರೀತಿಯಲ್ಲಿ ಕಾನೂನು ಕ್ರಮ ಜರುಗಿಸ್ಬೇಕು ಅನ್ನೋದು ನನ್ನ ಬೇಡಿಕೆ ಮತ್ತು ನನ್ನ ಆಗ್ರಹ ಅಂತ ಹೇಳ್ಬೋದು. ಈ ಅಧಿಕಾರಿಗಳಿಗೆ
ಓಕೆ ಸರ್, ಅಲ್ಲಿ ಏನು ಹೋರ್ಡಿಂಗ್ ಬಿದ್ದಿದೆ ಅದು ಯಾರಿಗ್ ಸಂಬಂಧಪಟ್ಟಿದ್ದು, ಯಾವ ಇದಕ್ ಸಂಬಂಧಪಟ್ಟಿದ್ದು ಅಂತ ಏನಾದ್ರು ನಿಮಗ್ ಗೊತ್ತಾ?
ಯಮರೆ ಗ್ರಾಮ ಪಂಚಾಯತಿಯ ಒಬ್ಬ ವ್ಯಕ್ತಿಗೆ ಸೇರುವ ಜಾಗ ಅದು ಅಲ್ಲ, ಅವ್ರು ಹಾಕಿರುವ ಒಂದು ವ್ಯಕ್ತಿ.
ಜಾಗ ಅಲ್ಲ ಸರ್, ಅಲ್ಲಿ ಹಾಕಿರೋ ಬೋರ್ಡ್ ಯಾರಿಗ್ ಸಂಬಂಧಪಟ್ಟಿದ್ದು? ಅವರು ಅನಾಧಿಕೃತವಾಗಿ ಹಾಕ್ಸಿದ್ದಾರೆ, ಅನಾಧಿಕೃತವಾಗಿ ಹಾಕ್ಸಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು ಯಾರು ಹಾಕ್ಸಿರೋದು?
ಮೇಡಮ್ ಈಗ ಮೇಡಮ್ ಈಗ ಅಲ್ಲಿ ಮಾರುತಿ ಶೋರೂಮ್ ನೋಡ್ ನೋಡಿರ್ಬೋದು ಏನೋ ಗೊತ್ತಿಲ್ಲ ನನ್ಗೆ.
ಹ್ಮ್ ಹ್ಮ್
ಅಲ್ಲಿ ಒಂದು ಮಾರುತಿ ಶೋರೂಮ್ ಇದೆ. ಮಾರುತಿ ಶೋರೂಮ್ ಮುಂಭಾಗದಲ್ಲಿ ಲೆಕ್ಕ ಹಾಕೊಳ್ಳಿ, ಹತ್ತು ಗುಂಟೆ ಜಾಗ ಅಂದ್ರೆ ಎಷ್ಟು ದೊಡ್ಡದಾಗಿರುತ್ತೆ.
ಹೌದು.
ಹತ್ತು ಗುಂಟೆ ಜಾಗವನ್ನು ಬಾಡಿಗೆ ಕೊಟ್ಟಾಗಿದೆ, ಮಾರುತಿ ಶೋರೂಮ್ಗೆ ಕೊಟ್ಟಾಗಿದೆ ಬಾಡಿಗೆ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಹತ್ತು ಗುಂಟೆ ಈ ಈ ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಯಮರೆ ಗ್ರಾಮ ಪಂಚಾಯತಿಯ ಮೈನ್ ರೋಡ್ಗೆ ಎಷ್ಟು ಅಡಿಗೆ ಎಷ್ಟು ಇರ್ಬೋದು ಬಾಡಿಗೆ ಅಲ್ವಾ?
ಹ್ಮ್ ಓಕೆ
ಹತ್ತು ಗುಂಟೆ ಅಂದ್ರೆ ಎಷ್ಟು ಸ್ಕ್ವೇರ್ ಫೀಟ್ ಬಂತು? ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಬಂತು.
ಓಕೆ
ಹತ್ತು ಹನ್ನೊಂದು ಸಾವಿರ ಬರುತ್ತೆ ಇರ್ಲಿ. ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಎಷ್ಟು ಬಾಡಿಗೆ ತಿಂತಾ ಇದ್ದಾರೆ? ಯಾಕೆ ಇವರೆಲ್ಲ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದಾರೆ ಅಧಿಕಾರಿಗಳು?
ಹ್ಮ್ ಹ್ಮ್
ಬೋರ್ಡ್ ಒಂದು ಕಡೆಗಾದ್ರೆ ಬೋರ್ಡ್ ಬಿದ್ದಿರೋದು ಒಂದು ಕಡೆ ತಪ್ಪು, ಅದ್ರಲ್ಲೇ ಬೋರ್ಡ್ ಇದೆ, ಹತ್ತು ಗುಂಟೆಯಲ್ಲೇ ಬೋರ್ಡ್ ಇದೆ.
ಹ್ಮ್
ಸಾಲದಿದ್ದಕ್ಕೆ ಈ ಮಾರುತಿ ಶೋರೂಮ್ ಕೂಡ ಖಾಸಗಿ ಖಾಸಗಿ ಬಾಡಿಗೆ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ಗುಂಡು ತೋಪು ಜಾಗವನ್ನ ಸರ್ಕಾರಿಯ ಅಧಿಕಾರಿಗಳ ಸಾರ್ವಜನಿಕರಿಗೆ ಭಯ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಇಲ್ಲ. ಎಲ್ಲ ಇನ್ ಇನ್ವಾಲ್ವ್ ಆಗಿದೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಜೊತೆ ಕೂಡ ಇದೆಲ್ಲ ಮಾಡಿರೋದು. ಸರ್ಕಾರಿ ಜಾಗವನ್ನ ಕಬಳಿಸಿ ಅಲ್ಲಿ ಬೋರ್ಡ್ ಹಾಕಿ ಆ ಬೋರ್ಡ್ ಯಾರ ಮೇಲನ್ನ ಬಿದ್ದು ಹೆಚ್ಚುಕಮ್ಮಿ ಆಗಿದ್ರೆ ಯಾರಿದು ಕೊನೆ? ಒಂದು ಪ್ರಾಣ ಹೋಗಿತ್ತು. ಇವಾಗ ಎಲ್ಲ ಮೊನ್ನೆ ಒಂದ್ಸತಿ ಮೇಡಮ್ ಇದೇ ಬೋರ್ಡು ಸರ್ಜಾಪುರ ಟು ಅತ್ತಿಬೆಲೆ ರೋಡಲ್ಲಿ ಒಂದ್ ಬಿದ್ದಿತ್ತು, ಒಂದು ಫ್ಯಾಮಿಲಿ ಕಾರ್ ಮೇಲೆ ಬಿತ್ತು.
ಹ್ಮ್ ಹ್ಮ್ ಹೌದು.
ಅದು ದೊಡ್ಡ ನ್ಯೂಸ್ ಆಗಿತ್ತು, ತಮ್ಗೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್
ಈಗ ಇದು ಸರ್ಕಾರಿ ಗುಂಡು ತೋಪಲ್ಲಿ ಬೋರ್ಡ್ ಹಾಕಿದ್ದಾರೆ, ಅಧಿಕಾರಿಗಳು ಗಾರ್ಡನ್ ನಿದ್ರೆಯಲ್ಲಿ.
ಹ್ಮ್
ಗೈಡ್ಲೈನ್ಸ್ ಹಂಗೆ ಬರಬೇಕಿನ್ನ ಗಾರ್ಡನ್ ನಿದ್ರೆಯಲ್ಲಿ ನಮ್ಮ ತಹಸೀಲ್ದಾರ್, ಆನೇಕಲ್ ತಹಸೀಲ್ದಾರ್.
ಹ್ಮ್
ಈ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಆನೇಕಲ್ ತಾಲೂಕಲ್ಲಿ. ಎಂ ಎಲ್ ಎ ಇದಾರೆ ಇಲ್ವಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಎಂ ಎಲ್ ಎಗೆ ಏನು ರೋಡ್ಗಳೆಲ್ಲ ಲೈಟ್ಗಳು ಹಾಕಿ ರೋಡ್ಗಳೆಲ್ಲ ತಾರುಗಳು ಕಟ್ಟಿ ಮದುವೆ ಮಾಡೋ ಬ್ಯುಸಿಯಲ್ಲಿ ಇದ್ದಾರೆ, ಯಾರು ಮಗನ ಮದುವೆ ಬ್ಯುಸಿಯಲ್ಲಿ ಇದ್ದಾರೆ.
ಹ್ಮ್
ಇದೆಲ್ಲ ಅಕ್ರಮಗಳು ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಎಂ ಎಲ್ ಎಗೆ ಅನ್ನೋದು ನನಗಂತೂ ಕಾಣಿಸ್ ನನಗಂತೂ ಗೊತ್ತಾಗ್ತಾ ಇಲ್ಲ. ಇಂಥ ಅಕ್ರಮಗಳನ್ನ ಎಂ ಎಲ್ ಎ ಗೊತ್ತಾಗದಿದ್ದರೆ ಎಂ ಎಲ್ ಎ ಏನಕ್ಕೆ ಸೇವೆ ಮಾಡಕ್ಕಿರ್ಬೇಕು? ಸರ್ಕಾರಿ ಜಾಗಗಳನ್ನ ಉಳ್ ಉಳಿಸಿಲ್ಲ ಅಂದಾಗ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸೋಕ್ ನಿಮಗೂ ನಮಗಿಲ್ಲ.
ಹ್ಮ್
ಇರೋದು ಎಂ ಎಲ್ ಎ ಕೊಟ್ಟಿದ್ರು, ನಾವೆಲ್ಲ ಸೇರಿ ಎಂ ಎಲ್ ಎ ಕೊಟ್ಟಿದ್ರಿ power. M L A suspend ಮಾಡಿಸ್ಬೇಕು, ಇನ್ನೊಂದ್ ಮಾಡಿಸ್ಬೇಕು, ಅಧಿಕಾರಿಗಳ ಕೈಯಲ್ಲಿ ಮಾಡಿಸ್ಬೇಕಾಗಿರೋದು ಅವರು. ಶಾಸಕಾಂಗ ಮಾಡಿಸ್ಬೇಕಾಗಿತ್ತು, ಕಾರ್ಯಾಂಗ ಮೇಲೆ. ಕಾರ್ಯಾಂಗ ಕೆಲಸ ಮಾಡಿಲ್ಲ ಅಂದ್ರೆ ಶಾಸಕಾಂಗ ಮಾಡಿಸ್ಬೇಕು ಕೆಲಸ. ಕಾರ್ಯಾಂಗನೂ ಕೆಲಸ ಮಾಡಲ್ಲ, ಶಾಸಕಾಂಗನೂ ಕೆಲಸ ಮಾಡಲ್ಲ ಅಂದ್ರೆ ಏನಕ್ಕೆ ನಮ್ಗೆ ಇದು ಈ ವ್ಯವಸ್ಥೆ ಏನಕ್ಕೆ ಬೇಕು ನಮ್ಗೆ ಹೇಳಿ?
ಇದು ಆಗಿದೆ. ಆನೆ ಇದಾಗಿರೋ ದುರಾದೃಷ್ಟ, ಯಾರಿಗೂ ಏನೂ ಆಗಿಲ್ಲ, ಅದೊಂದು ದೇವರ ಪುಣ್ಯ ಇದಾಗಿದೆ ಅನ್ನೋದಕ್ಕೆ ಖುಷಿ ಪಡ್ಬೇಕು ಹೊರತು ಸರ್ಕಾರಿ ಜಾಗದಲ್ಲಿ ಯಾರೋ ಬೋರ್ಡ್ಗಳು ಲಕ್ಷಾಂತರ ರೂಪಾಯಿ ಬಾಡಿಗೆಗಳು ಕೊಟ್ಕೊಂಡು ಲಕ್ಷಾಂತರ ರೂಪಾಯಿ ಮಾರುತಿ ಶೋರೂಮ್ಗಳು ಬಾಡಿಗೆ ಕೊಟ್ಕೊಂಡು ಬದುಕೋದು ಅಷ್ಟು ಸಮಂಜಸ ಅಲ್ಲ ನನ್ನ ಪಾಡಿಗೆ.
ಹೌದು.
ನನ್ನ ಕೆ ಆರ್ ಎಸ್ ಪ್ರತಿನಿಧಿ ಆಗಿ ಹೇಳೋದಾದ್ರೆ ಇದು ನಾನೊಂದು ವಿರೋಧ ಪಾರ್ಟಿಯಾಗಿ ನಾನು ಆನೇಕಲ್ಗೆ ಹೇಳೋದಾದ್ರೆ ಇಲ್ಲಿನ ಕಾರ್ಯ ಶಾಸಕಾಂಗ ಮತ್ತು ಕಾರ್ಯಾಂಗ ಗಾಢ ನಿದ್ರೆಯಲ್ಲಿ ಓ ಇದೆ ಅನ್ನೋದಕ್ಕೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಎಸ್ ಮಹೇಶ್, ಇಷ್ಟೆಲ್ಲ ಮಾತನಾಡೋದಕ್ಕೆ ಧನ್ಯವಾದ. ಏನು ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಗೆ ಧರೆಗುಳಿರುವಂತಹ ಹೋರ್ಡಿಂಗ್ಸ್ ಮತ್ತು ಬೋರ್ಡಿಂಗ್ಸ್ಗಳು, ವಿ ಎ ಆರ್ ಎ ಅಲ್ಲಿನ ಪಿ ಡಿ ಒ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಏನ್ ಮಾಡ್ತಾ ಇದ್ದೀರಾ ಅಧಿಕಾರಿಗಳು? ಸರ್ಕಾರಿ ಸ್ಥಳದಲ್ಲೇ ಬೃಹತ್ ಗಾತ್ರದ ಹೋರ್ಡಿಂಗ್ಸ್ ಹಾಕಿದ್ರು ಸಹ ಅಧಿಕಾರಿಗಳು ನೀವ್ ಏನ್ ಮಾಡ್ತಾ ಇದೀರಾ? ಯಾಕೆ ಯಾವುದೇ ರೀತಿ ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕಿನ್ನು ತೆರವುಗೊಳಿಸಿಲ್ಲ? ಮತ್ತೆ ಅಧಿಕಾರಿಗಳು ಏನಾದ್ರು ಗಾಢವಾದ ನಿದ್ರೆಯಲ್ಲಿದ್ದೀರಾ ಅಂತ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ನಿನ್ನೆ ಬಿದ್ದಿರುವಂತ ಜಾಹೀರಾತು ಫಲಕದಿಂದ ಯಾವುದೇ ರೀತಿ ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೆ ಇದಕ್ಕೂ ಮುಂಚೆ ಒಂದು ಹೋರ್ಡಿಂಗ್ಸ್ ಬಿದ್ದಿತ್ತು, ಅದರಿಂದ ಒಂದು ಕಾರ್ ಮೇಲೆ ಬಿದ್ದು ಒಂದು ಕುಟುಂಬನೇ ಕುಟುಂಬದ ಇದೆ ಹಾನಿ ಆಗಿರುವಂತದ್ದು. ಇದ್ರ ಕುರಿತು ನಿಮ್ಗೆ ಏನಂತ ಹೇಳ್ತೀರಾ? ಸಾರ್ವಜನಿಕ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತೀರಾ? ಫಸ್ಟ್ ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ಯಾವ್ದನ್ನ ತೆರವುಗೊಳಿಸ್ಬೇಕು ಯಾವ್ದನ್ನ ತೆರವುಗೊಳಿಸಬಾರ್ದು ಅಂತ ನೋಡಿ ಫಸ್ಟ್ ಅಧಿಕಾರಿಗಳು ಏನ್ ಮಾಡ್ಬೇಕು ಆ ಕೆಲಸ ಮಾಡಿ.